ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ನಾಳಿದ್ದೇ ಪ್ರಧಾನಿ ಮೋದಿ 3.0 ಸರ್ಕಾರದ ಬಜೆಟ್; ಭಾರೀ ನಿರೀಕ್ಷೆಗಳನ್ನು ಹುಟ್ಟುಹಾಕಿರುವ ಮುಂಗಡಪತ್ರ. ವಾರದ 6 ದಿನವೂ ಮಕ್ಕಳಿಗೆ ಮೊಟ್ಟೆ; ಇನ್ನು 10ನೇ ತರಗತಿ ತನಕ ವಾರದ 6 ದಿನವೂ ಮೊಟ್ಟೆ. ಬಿಬಿಎಂಪಿ ಆಸ್ತಿ 30 ವರ್ಷಕ್ಕಿಂತ ಹೆಚ್ಚು ಅವಧಿಗೆ ಗುತ್ತಿಗೆ ಇಲ್ಲ; ಬಿಬಿಎಂಪಿಗೆ ಆದಾಯ ಖೋತಾ ತಡೆಗಟ್ಟಲು ಸರ್ಕಾರದಿಂದ ಹೊಸ ನಿಯಮ ರಚನೆ. ರಾಜ್ಯದಲ್ಲಿ ಮಳೆ ತಗ್ಗಿದರೂ ನದಿಗಳ ಪ್ರವಾಹ ನಿಂತಿಲ್ಲ; ಡ್ಯಾಂಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುಗಡೆ. ಮಹಿಳಾ ಏಷ್ಯಾಕಪ್ ಟಿ20 ಕ್ರಿಕೆಟ್; ಭಾರತಕ್ಕೆ ಇಂದು ಯುಎಇ ಸವಾಲು; ಪಾಕ್ ವಿರುದ್ಧ ಗೆದ್ದಿದ್ದ ಕೌರ್ ಪಡೆ ಇಲ್ಲೂ ಗೆಲ್ಲುವ ಫೇವರೇಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ಡೆಂಘಿ ಜತೆ ಸೋಂಕು ರೋಗ ಹೆಚ್ಚಳ; ಮುಂಗಾರು ಮಳೆಯ ಬೆನ್ನಲ್ಲಿಯೇ ಜ್ವರ ಸಂಬಂಧಿ ಪ್ರಕರಣಗಳ ಸಂಖ್ಯೆ ಏರಿಕೆ. ಚಾರಣಕ್ಕಿನ್ನು ಮುಂಗಡ ಟಿಕೆಟ್ ನೋಂದಣಿ; ಅರಣ್ಯ ಉಳಿಸಲು ಚಾರಣಿಗರ ಹುಚ್ಚಾಟ ತಡೆಯಲು ಸರ್ಕಾರದಿಂದ ಈ ಕ್ರಮ. ಉಗ್ರರ ಬೇಟೆಗೆ ಕಮಾಂಡೋ ಪಡೆ; ಜಮ್ಮುಗೆ 50ಕ್ಕೂ ಹೆಚ್ಚು ಭಯೋತ್ಪಾದಕರು ನುಗ್ಗಿರುವ ಶಂಕೆ. ಬಾಂಗ್ಲಾ ದಂಗೆ; ಕಂಡಲ್ಲಿ ಗುಂಡಿಗೆ ಸರ್ಕಾರ ಆದೇಶ; ಮೃತಪಟ್ಟವರ ಸಂಖ್ಯೆ 115ಕ್ಕೆ ಏರಿಕೆ; 1,000ಕ್ಕೂ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ಸ್ವದೇಶಕ್ಕೆ. ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ದಿನಗಣನೆ; ಸೂಪರ್ ಪಂಚ್ಗೆ ಸಜ್ಜಾದ ಬಾಕ್ಸರ್ಸ್.